ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಕರ್ಣ ಪರ್ವದಲ್ಲಿ ಸಂಜಯನು ಯುದ್ಧದಲ್ಲಿ ಹತರಾದ ಶತ್ರು ಪಕ್ಷದವರ ಹೆಸರುಗಳನ್ನು ಧೃತರಾಷ್ಟ್ರನಿಗೆ ತಿಳಿಸಿದುದು ಎಂಬ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಧೃತರಾಷ್ಟ್ರನು ಸಂಜಯನನ್ನು ಕುರಿತು, ಸಂಜಯ, ಯುದ್ಧದಲ್ಲಿ ಪಾಂಡವರಿಂದ ಹತರಾದ ನಮ್ಮ ಪಕ್ಷದವರನ್ನು ನೀನು ತಿಳಿಸಿದೆಯಷ್ಟೇ, ನಮ್ಮಿಂದ ಹತರಾದ ಪಾಂಡವ ಪಕ್ಷದ ಸೈನಿಕರಾರು ಎಂಬುದನ್ನು ನನಗೆ ತಿಳಿಸು ಎನ್ನಲು ಸಂಜಯನು ಹೀಗೆಂದು ಹೇಳುವನು. ಮಹಾರಾಜ, ಯುದ್ಧದಲ್ಲಿ ಧೀರರು, ಶೂರರು, ಸಮರ್ಥರು, ಮಹಾಬಲಾಢ್ಯರು ಆದ ಪಾಂಡವ ಪಕ್ಷದ ಅನೇಕ ಯೋಧರು ಮೊದಲು ಭೀಷ್ಮನಿಂದಲೇ ಬಂಧು ಮಿತ್ರ ಪರಿವಾರ ಸಮೇತರಾಗಿ ಹತರಾದರು. ಯುದ್ಧದಲ್ಲಿ ಶ್ರದ್ಧಾಳುಗಳಾಗಿದ್ದ ಕೃಷ್ಣ ಪುತ್ರರಾದ ನಾರಾಯಣರು, ಬಲರಾಮ ಪುತ್ರರಾದ ರಾಮರು, ವಲ್ಲವರು ಅಂದರೆ ಯಾದವ ಕುಲಕ್ಕೆ ಸೇರಿದ ಕೆಲವರು, ಇನ್ನೂ ಅನೇಕ ಯೋಧರು ಭೀಷ್ಮ ಯುದ್ಧದಲ್ಲಿ 100,000 ಸಂಖ್ಯೆಯಿಂದ ಹತರಾದರು. ಬಲವೀರ್ಯಗಳಲ್ಲಿ ಅರ್ಜುನನಿಗೆ ಸಮಾನನೆನಿಸಿದ್ದ ಸತ್ಯಜಿತ್ ಎಂಬುವನು ದ್ರೋಣನಿಂದ ಕೊಲ್ಲಲ್ಪಟ್ಟನು. ಮಹಾಧನುರ್ಧಾರಿಗಳೆನಿಸಿ ಯುದ್ಧ ಸಮರ್ಥರಾಗಿದ್ದ ಎಲ್ಲ ಪಾಂಚಾಲರು ದ್ರೋಣನಿಂದ ಯಮಪುರಿಗೆ ಸಾಗಿಸಲ್ಪಟ್ಟರು. ಅದರಂತೆಯೇ ತಮ್ಮ ಮಿತ್ರನ ಕ್ಷೇಮಕ್ಕಾಗಿ ಪ್ರಾಣದ ಆಶೆಯನ್ನೇ ತೊರೆದು ಪರಾಕ್ರಮವನ್ನು ತೋರಿಸಿದ ವಿರಾಟ ದ್ರುಪದರೆಂಬ ವೃದ್ಧ ರಾಜರಿಬ್ಬರು ತಮ್ಮ ತಮ್ಮ ಪುತ್ರರೊಡನೆ ದ್ರೋಣನನ್ನು ಎದುರಿಸಿ ಅವನ ಕೈಯಿಂದ ಹತರಾದರು. ಬಾಲ್ಯದಲ್ಲಿಯೇ ಯುದ್ಧದಲ್ಲಿ ಬಲರಾಮ ಕೃಷ್ಣಾರ್ಜುನರಿಗೆ ಸಮಾನನೆನಿಸಿಕೊಂಡು ಎಂತಹವರಿಗೂ ದುರ್ಜಯನಾಗಿ ಎಂತಹ ಶತ್ರುಗಳಿಗೂ ಮಾನಭಂಗ ಮಾಡತಕ್ಕ ಸಾಮರ್ಥ್ಯವುಳ್ಳವನಾಗಿದ್ದ ಅಭಿಮನ್ಯುವು ಶತ್ರು ಪಕ್ಷದಲ್ಲಿ ಅನೇಕರನ್ನು ನಾಶ ಮಾಡಿ ಕೊನೆಗೆ ಅರ್ಜುನನೊಡನೆ ಯುದ್ಧ ಮಾಡಬಲ್ಲ ಮಹಾಬಲವುಳ್ಳ 6 ಮಂದಿ ಮಹಾರಥರಿಂದ ಏಕಕಾಲದಲ್ಲಿ ಆವರಿಸಲ್ಪಟ್ಟು ಏಕಾಕಿಯಾಗಿ ತಾನು ಅವರ ಕೈಗೆ ಸಿಕ್ಕಿ ಹತನಾದನು. ಆ ಯುದ್ಧದಲ್ಲಿ ಅಭಿಮನ್ಯುವು ಮೊದಲು ಶತ್ರುಗಳಿಂದ ರಥಹೀನನಾಗಿ ಮಾಡಲ್ಪಟ್ಟನು. ಆಗಲೂ ಮಹಾವೀರನೆನಿಸಿದ ಆ ಅಭಿಮನ್ಯುವು ಕ್ಷತ್ರಿಯ ಧರ್ಮವನ್ನು ಬಿಡದೆ ನಿಂತು ದುಶ್ಯಾಸನ ಪುತ್ರನಿಂದ ಕೊಲ್ಲಲ್ಪಟ್ಟನು. ಅಪಾರ ಶ್ರೀಮಂತನು, ತನ್ನ ಮಿತ್ರನಿಗಾಗಿ ತನ್ನ ಪರಾಕ್ರಮ ಸರ್ವಸ್ವವನ್ನು ತೋರಿಸಿದವನು, ಪಟ್ಟಚ್ಚರರನ್ನು ಧ್ವಂಸ ಮಾಡಿದವನು ಆದ ಅಂಬಷ್ಠ ಕುಮಾರನು ಅನೇಕ ಶತ್ರು ಸೈನ್ಯಗಳ ನಡುವೆ ಸಿಕ್ಕಿಬಿದ್ದು ದುರ್ಯೋಧನ ಪುತ್ರನಾದ ಲಕ್ಷ್ಮಣನನ್ನು ಯುದ್ಧದಲ್ಲಿ ಅನೇಕ ವಿಧವಾಗಿ ನೋಯಿಸಿ ಕೊನೆಗೆ ಅವನಿಂದಲೇ ಹತನಾದನು. ಮಹಾಧನುರ್ಧಾರಿಯು ಅಸ್ತ್ರವಿದ್ಯೆಯಲ್ಲಿ ಸುಶಿಕ್ಷಿತನು, ಯುದ್ಧ ಧುರ್ಮದನೂ ಆಗಿದ್ದ ಬೃಹಂತನೆಂಬುವನು ದುಶ್ಯಾಸನನಿಂದ ಯಮಪುರಿಗೆ ಕಳುಹಿಸಲ್ಪಟ್ಟನು. ಹೀಗೆಯೇ ಯುದ್ಧದಲ್ಲಿ ದುರ್ನಿವಾರವಾದ ಮದವುಳ್ಳ ಮಣಿಮಂತ ದಂಡಧಾರರೆಂಬಿಬ್ಬರು ರಾಜರು ಪಾಂಡವರಿಗಾಗಿ ಪ್ರಾಣದಾಸೆಯನ್ನು ಬಿಟ್ಟು ತಮ್ಮ ಪರಾಕ್ರಮವನ್ನು ತೋರಿಸುತ್ತಿದ್ದು ಕೊನೆಗೆ ದ್ರೋಣನಿಂದ ಹತರಾದರು. ಭೋಜ ದೇಶದ ರಾಜನು ಮಹಾರಥನೂ ಆದ ಅಂಶುಮಂತನೆಂಬುವನು ಯುದ್ಧದಲ್ಲಿ ತನ್ನಿಂದಾದಷ್ಟು ಪರಾಕ್ರಮವನ್ನು ತೋರಿಸಿ ಕೊನೆಗೆ ಭಾರದ್ವಾಜನಿಂದ ಸೇನಾ ಸಮೇತನಾಗಿ ಸಂಹೃತನಾದನು.
ಸಮುದ್ರ ತೀರ ಪ್ರದೇಶಗಳಿಗೆ ಅಧಿಪತಿ ಎನಿಸಿಕೊಂಡಿದ್ದ ಚಿತ್ರಸೇನನು ತನ್ನ ಪುತ್ರನೊಡನೆ ಸೇರಿ ಯುದ್ಧಕ್ಕೆ ನಿಂತು ಕೊನೆಗೆ ಸಮುದ್ರಸೇನನೆಂಬುವನಿಂದ ಸಂಹೃತನಾದನು. ಅನೂಪದೇಶವಾಸಿಯಾದ ನೀಲನು, ವೀರ್ಯಶಾಲಿಯಾದ ವ್ಯಾಘ್ರದತ್ತನು ಇವರಿಬ್ಬರು ಕ್ರಮವಾಗಿ ಅಶ್ವತ್ಥಾಮ ವಿಕರ್ಣರಿಂದ ಯಮಪುರಿಗೆ ಸಾಗಿಸಲ್ಪಟ್ಟರು. ವಿಚಿತ್ರ ಯೋಧಿಯಾದ ಚಿತ್ರಾಯುಧನೆಂಬುವನು ತನ್ನ ಯುದ್ಧ ವೈಚಿತ್ರ್ಯಗಳನ್ನೆಲ್ಲ ತೋರಿಸಿ ಪ್ರಬಲ ಯುದ್ಧವನ್ನು ಮಾಡಿ ಕೊನೆಗೆ ವಿಕರ್ಣನಿಂದ ಕೊಲ್ಲಲ್ಪಟ್ಟನು. ಯುದ್ಧದಲ್ಲಿ ವೃಕೋದರನಿಗೆ ಸಮಾನನೆನಿಸಿದ ಕೇಕಯ ರಾಜಕುಮಾರನು ತನ್ನ ಭ್ರಾತೃವಾದ ಕೇಕಯನನ್ನೇ ಎದುರಿಸಿ ತನ್ನ ಸರ್ವಪರಾಕ್ರಮವನ್ನು ತೋರಿಸಿ ಕೊನೆಗೆ ಅವನಿಂದ ಸಂಹೃತನಾದನು. ಗದಾ ಯುದ್ಧ ನಿಪುಣನು, ಪರ್ವತ ದೇಶದ ಅಧಿಪತಿಯು ಪ್ರತಾಪಶಾಲಿಯೂ ಆದ ಜನಮೇಜಯನೆಂಬ ಹೆಸರುಳ್ಳ ಒಬ್ಬ ರಾಜನು ನಿನ್ನ ಮಗನಾದ ದುರ್ಮುಖನಿಂದ ಹತನಾದನು. ಎರಡು ಗ್ರಹಗಳಂತೆ ಜೊತೆಯಾಗಿ ಸೇರಿ ತೇಜಸ್ಸಿನಿಂದ ಜ್ವಲಿಸುತ್ತಿದ್ದ ರೋಚಮಾನರೆಂಬ ಇಬ್ಬರು ದ್ರೋಣನ ಬಾಣಗಳಿಂದ ಏಕಕಾಲದಲ್ಲಿ ಯಮಪುರಿಗೆ ಸಾಗಿಸಲ್ಪಟ್ಟರು. ಇನ್ನು ಅನೇಕ ರಾಜರು ಪಾಂಡವರಿಗಾಗಿ ಇತರರಿಗೆ ಸಾಧ್ಯವಲ್ಲದ ಪರಾಕ್ರಮ ಕಾರ್ಯಗಳನ್ನು ನಡೆಸಿ ಕೊನೆಗೆ ನಿನ್ನ ಕಡೆಯವರಿಂದ ಹತರಾದರು. ಸವ್ಯಸಾಚಿಯ ಮಾವನ ಮಕ್ಕಳಾದ ಪುರುಜಿತ್ತು ಮತ್ತು ಕುಂತಿಭೋಜರೆಂಬುವರಿಬ್ಬರು ದ್ರೋಣನ ಬಾಣಗಳಿಗೆ ಸಿಕ್ಕಿ ವೀರ ಸ್ವರ್ಗವನ್ನು ಹೊಂದಿದರು. ಕಾಶಿ ರಾಜನಾದ ಅಭಿಭೂ ಎಂಬುವನು ತನ್ನ ದೇಶದ ಅನೇಕ ವೀರರೊಡನೆ ಸೇರಿ ಬಂದು ಯುದ್ಧ ಮಾಡಿ ಕೊನೆಗೆ ವಸುದಾನನ ಪುತ್ರನಿಂದ ಹತನಾಗಿ ಶರೀರವನ್ನು ನೀಗಿದನು. ಹಾಗೆಯೇ ಅಮಿತೌಜಸ್ಸು, ಯುಧಾಮನ್ಯು, ಉತ್ತಮೌಜಸ್ಸು ಎಂಬಿ ಮೂವರು ನಮ್ಮ ಕಡೆಯ ನೂರಾರು ಮಂದಿ ಯೋಧರನ್ನು ಕೊಂದು ಕೊನೆಗೆ ಯುದ್ಧದಲ್ಲಿ ಪ್ರಾಣವನ್ನೊಪ್ಪಿಸಿದರು. ಮತ್ತು ಪಾಂಚಾಲ ರಾಜಕುಮಾರರು ಮಹಾಧನುರ್ಧಾರಿಗಳು ಆದ ಮಿತ್ರವರ್ಮ, ಕ್ಷತ್ರಧರ್ಮರೆಂಬ ಇಬ್ಬರು ದ್ರೋಣನಿಂದ ಹತರಾಗಿ ಯಮಪುರಿಗೆ ಸಾಗಿಸಲ್ಪಟ್ಟರು. ಶಿಖಂಡಿ ಪುತ್ರನಾದ ಕ್ಷತ್ರದೇವನು ನಿನ್ನ ಮೊಮ್ಮಗನಾದ ಲಕ್ಷ್ಮಣನಿಂದ ಹತನಾದನು. ಮಹಾರಥರು ಯುದ್ಧದಲ್ಲಿ ವಿಚಿತ್ರವಾಗಿ ಸಂಚರಿಸತಕ್ಕವರು ಆದ ಸುಚಿತ್ರ ಚಿತ್ರವರ್ಮರೆಂಬ ತಂದೆ ಮಕ್ಕಳಿಬ್ಬರು ಏಕಕಾಲದಲ್ಲಿ ದ್ರೋಣನಿಂದ ಕೊಲ್ಲಲ್ಪಟ್ಟರು. ಪರ್ವಕಾಲದಲ್ಲಿ ಉಕ್ಕಿ ಬರುವ ಸಮುದ್ರದಂತೆ ಯುದ್ಧೋತ್ಸಾಹದಿಂದಿದ್ದ ವಾರ್ತಕ್ಷೇಮಿ ಎಂಬುವನು ಮೊದಲು ನಿರಾಯುಧನಾಗಿ ಮಾಡಲ್ಪಟ್ಟು ನಿನ್ನ ಕಡೆಯವರಿಂದ ಹತನಾದನು. ಶತ್ರು ಸಂಹಾರಕನೆನಿಸಿದ ಸೇನಾಬಿಂದುವಿನ ಪುತ್ರನು ಬಾಹ್ಲೀಕನಿಂದ ಕೊಲ್ಲಲ್ಪಟ್ಟನು. ಚೇದಿ ದೇಶದ ರಥಿಕರಲ್ಲಿ ಪ್ರಧಾನನೆನಿಸಿದ ದೃಷ್ಟಕೇತುವು ಯುದ್ಧದಲ್ಲಿ ಅಸಾಧ್ಯ ಕಾರ್ಯಗಳನ್ನು ನಡೆಸಿ ಕೊನೆಗೆ ನಿನ್ನವರಿಂದ ಹತನಾದನು. ಪಾಂಡವರಿಗಾಗಿ ತನ್ನ ಅದ್ಭುತ ಪರಾಕ್ರಮವನ್ನು ತೋರಿಸಿದ ಸತ್ಯಧೃತಿ ಎಂಬುವನು ನಮ್ಮ ಸೈನ್ಯಕ್ಕೆ ಬಹಳ ಕಷ್ಟವನ್ನು ಕೊಟ್ಟು ಕೊನೆಗೆ ಪ್ರಾಣವನ್ನೊಪ್ಪಿಸಿಬಿಟ್ಟನು. ಶಿಶುಪಾಲ ಪುತ್ರನಾದ ಸುಕೇತುವೆಂಬುವನು ಮೊದಲು ಬಹಳ ಪರಾಕ್ರಮವನ್ನು ತೋರಿಸಿ ಕೊನೆಗೆ ದ್ರೋಣನಿಂದ ಹತನಾದನು. ಹೀಗೆಯೇ ವೀರರಾದ ಸತ್ಯಧೃತಿ, ಮದಿರಾಶ್ವ, ಸೂರ್ಯದತ್ತರೆಂಬಿ ಮೂವರು ದ್ರೋಣನ ಬಾಣಗಳಿಗೆ ಸಿಕ್ಕಿ ಸತ್ತರು.
ಮತ್ಸ್ಯರಾಜನ ಕನಿಷ್ಠ ಸಹೋದರನು ಶ್ರೀಮಂತನು ಆದ ಶತಾನೀಕನು, ಅಸಾಧ್ಯ ಪರಾಕ್ರಮವನ್ನು ತೋರಿಸಿದ ಶ್ರೇಣಿವಂತನು ಕೊನೆಗೆ ನಿನ್ನವರಿಂದ ಹತರಾಗಿ ಯಮಪುರಿಗೆ ಸಾಗಿದರು. ಉತ್ತಮಾಸ್ತ್ರಗಳನ್ನು ತಿಳಿದ ಮಾಗಧನೆಂಬುವನು ಯುದ್ಧದಲ್ಲಿ ತನ್ನ ಅದ್ಭುತ ಪರಾಕ್ರಮವನ್ನು ತೋರಿಸಿ ಕೊನೆಗೆ ಭೀಷ್ಮನಿಂದ ಹತನಾಗಿ ರಣರಂಗದಲ್ಲಿ ಮಲಗಿಬಿಟ್ಟನು. ಮಹಾರಥರೆನಿಸಿಕೊಂಡಿದ್ದ ಉತ್ತರ ಶಂಖರೆಂಬ ವಿರಾಟ ಪುತ್ರರಿಬ್ಬರು ತಮ್ಮ ಪ್ರಬಲ ಸಾಹಸವನ್ನು ತೋರಿಸಿ ಕೊನೆಗೆ ಯಮಪುರಿಗೆ ಸಾಗಿಬಿಟ್ಟರು. ಯುದ್ಧದಲ್ಲಿ ಶತ್ರುಗಳನ್ನು ಬಹಳವಾಗಿ ಗೋಳಾಡಿಸಿದ ವಸುಧಾನನೆಂಬುವನು ಕೊನೆಗೆ ದ್ರೋಣನಿಂದ ಹತನಾಗಿ ಯಮಪುರಿಗೆ ಸಾಗಿದನು. ಓ ಮಹಾರಾಜ, ಪಾಂಡವರ ಕಡೆಯಲ್ಲಿ ಮಹಾರಥರೆನಿಸಿಕೊಂಡ ಇನ್ನೂ ಅನೇಕ ವೀರರು ಯುದ್ಧದಲ್ಲಿ ವಿಚಿತ್ರ ಪರಾಕ್ರಮಗಳನ್ನು ತೋರಿಸಿ ಕೊನೆಗೆ ದ್ರೋಣನ ಬಾಣಗಳಿಗೆ ಆಹುತಿಯಾದರು ಎಂದನು. ಇದು ಮೂರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.